Hi, good evening, most welcome to. ಈಗ ಏಳು ಗಂಟೆ ಆಗಿದೆ, ಜೇವರ್ಗಿಯಲ್ಲಿದ್ದೀನಿ. Hi, good evening, most welcome to J K P T vlogs ಅಂತ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನಗಳ ನಂತರ ನಾನು ಲಾಗಲ್ಲಿ ಕಾಣಿಸ್ತಾ ಇದ್ದೀನಿ. ಸೊ ಏನು ವಿಷಯ ಅಂದರೆ, ನಾನು ಮನೆಗೆ ಹೋಗ್ತಾ ಇದ್ದೀನಿ. ಈಗಷ್ಟೇ ಜೇವರ್ಗಿ ಬಸ್ನ ಪಿಕ್ ಮಾಡಿದ್ದೀನಿ. ಸೊ ನಾನು ಎಲ್ಲಿಂದ ಹೋಗ್ತಿದ್ದೀನಿ ಅಂದರೆ, this is Yadrami, ಯಡ್ರಾಮಿಂದ ಹೋಗ್ತಾ ಇದ್ದೀನಿ. ಸೊ
ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಾನೀಗ ಜೇವರ್ಗಿ ರೀಚ್ ಆದಮೇಲೆ ಈ ವಿಡಿಯೋ ಮಾಡ್ತಿದ್ದೀನಿ. ಜೇವರ್ಗಿ ರೀಚ್ ಆಗಿದ್ದೀನಿ. So something six something reach ಆದೆ. ಸೊ ಅಲ್ಲಿ ನೋಡಿದರೆ ಒಂದು ಶಾಕ್ ಆದಿತ್ತು. ಅದು ಏನು ಅಂತ ಮುಂದೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಬಟ್ ಈಗ ಜೇವರ್ಗಿ ರೀಚ್ ಆಗಿದ್ದೀನಿ. ಇದು ಜೇವರ್ಗಿ ಬಸ್ ಸ್ಟಾಪ್. ಸೊ ನೋಡಿದರೆ ಇಲ್ಲಿ ಗೊತ್ತಾಗ್ಬೋದು ಅಷ್ಟೊಂದು ನೀಟ್ನೆಸ್ ಇಲ್ಲ, ಬಟ್ ಇದು ಜೇವರ್ಗಿ ಬಸ್ ಸ್ಟಾಪ್.
ಈಗ ಏಳು ಗಂಟೆ ಆಗಿದೆ, ಜೇವರ್ಗಿಯಲ್ಲಿದ್ದೀನಿ. ಏಳುವರೆಗೆ ಇನ್ನು ಅರ್ಧ ಗಂಟೆಯಲ್ಲಿ ಬಸ್ ಬರುತ್ತೆ. ಸೊ ಅದಕ್ಕಿಂತ ಮುಂಚೆ ನನ್ನ ಡಿನ್ನರನ್ನು ಫಿನಿಶ್ ಮಾಡ್ಕೊಳ್ಳಿ. ಇದು ದೇವಿಯ ಮೆರವಣಿಗೆ. ಸೊ ಓಕೆ, ನನ್ನ ಗ್ರಾಚಾರ ಕೆಟ್ಟೋಗಿದೆ. ಅದು ಕೂಡ ಬಿರಿಯಾನಿ ಮಾತ್ರ, ಬಿರಿಯಾನಿ ನೈಟ್ ಹೆವಿ ಆಗುತ್ತೆ. ಸೊ ಈಗ ನನಗೆ ಲೈಟ್ ಬೇಕಾಗಿರೋದು, ಲೈಟ್ ರೈಸ್ ಸಾಂಬಾರು ಅಷ್ಟೇ ಬೇಕಾಗಿರೋದು. ಸೊ ಆಗ ಫೈನಲಿ ಒಂದು ಬೇಕರಿ ಬೇಕರಿ ಶಾಪ್ ಪ್ಲಸ್ ಇದೊಂದು ಪಿಜ್ಜಾ ಮಾಲ್ ಅಂತ ಹೇಳ್ಬೋದು. ಪಿಜ್ಜಾ ಮಾಲಿಗೆ ಬಂದಿದ್ದೀನಿ. ಸೊ ಪಿಜ್ಜಾ ಆರ್ಡರ್ ಮಾಡಿದ್ದೀನಿ, ವೆಜ್ ಪಿಜ್ಜಾ. ಸೊ ಈಗ ಪಿಜ್ಜಾಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಸಾಕು ಇವತ್ತು dinners, pizza pizza with dinner. So ತುಂಬ ದಿನ ಆದಮೇಲೆ ತಿಂತಿದ್ದೀನಿ ಇದನ್ನೆಲ್ಲ. ಸೊ
ಇಲ್ಲಿ ಪಿಜ್ಜಾ ತಿಂತಿದ್ದೀನಿ, ಪಿಜ್ಜಾ ಪಾರ್ಸಲ್ ತೊಗೊಂಡೆ. ಸೊ ಪಿಜ್ಜಾ ತಿಂದಮೇಲೆ ಇನ್ನೊಂದು ಶಾಕ್ ಆದೀತು. ಆ ಶಾಕ್ ಕೂಡ ತುಂಬ ಅಂದರೆ ತುಂಬ ಪಾಠ ಕಲಿಸಿ. ನಾನು ಬರೋ ಮುಂಚೆನೇ ಧರ್ಮಸ್ಥಳದ ಬಸ್ಸು ಹೋಗಿತ್ತು, ಮಂಗಳೂರು ಬಸ್ಸು ಹೋಗಿತ್ತು. ಈಗ ನಂಗೆ ಫೈನಲಿ ಕಾರವಾರ ಬಸ್ಸಿತ್ತು, ಅದು ಹೋಗಿತ್ತು. ಈಗ ಏಳುವರೆಗೆ ಅಂತ ಹೇಳಿದರು, ಅದು ಬಂದಿರಲಿಲ್ಲ. ಸೊ ಹಾಗಾಗಿ ಅದು ಮಿಸ್ ಆಯಿತು. ಈಗ ನನಗೆ ಲಾಸ್ಟ್ ಉಳಿದದ್ದು ಹುಬ್ಬಳ್ಳಿ ಬಸ್ ಮಾತ್ರ. ಹಾಗಾಗಿ ಹುಬ್ಬಳ್ಳಿ ಬಸ್ಗೋಸ್ಕರ ವೆಯ್ಟ್ ಮಾಡಿ ಮಾಡಿ.
ಫೈನಲಿ ನಾನು ದ ಹುಬ್ಳಿ ಬಸ್ನ ಪಿಕ್ ಮಾಡಿಕೊಂಡು ಹುಬ್ಳಿ ಬಸ್ಸಿಗೆ ಹೋಗಿ ಅಲ್ಲಿ ಆರು ಗಂಟೆ ತಲುಪಿ, ಅಲ್ಲಿಂದ ಮತ್ತೆ ಧರ್ಮಸ್ಥಳ ಬಸ್ನ ಪಿಕ್ ಮಾಡಿಕೊಂಡು ನಿನ್ನೆ ಸಂಜೆ ಒಟ್ಟು ಐದು ಗಂಟೆಗೆ ಬಂದು ಮನೆ ತಲುಪಿದ್ದಾಯಿತು. ಈಗ ಸೊ ಮನೆ ತಲುಪಿದ್ದೀನಿ. ಸೊ ಫೈನಲಿ ಯಾರೂ ಇಂಥ ಕೆಲಸ ಮಾಡಬೇಡಿ. ಬಸ್ ಹೋಗೋ ಮುಂಚೆ ಟೂ ಅವರ್ ಮುಂಚೆ ಇರಿ, ಇಲ್ಲಾಂದರೆ ನನ್ನಂಥ ಪ್ರಾಬ್ಲಮ್ನ ನೀವು ಫೇಸ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Thank you so much watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವ್ಲಾಗ್. Thank you.